ನೋಡಿ, ಹೆತ್ತ ತಾಯಿ ತಂದೆಯರ ಸೇವೆಯನ್ನ ಮಾಡದ ಹೊರತು ಯಾವ ದೇವಸ್ಥಾನಕ್ಕೋಗಿ ನಾವು ಬಿದ್ದು ಬೇಡಿದ್ರು ಕೂಡ ನಮಗೆ ಪೂಜೆಯ ಫಲ ಪ್ರಾಪ್ತವಾಗೋದಿಲ್ಲ. ಮೊದಲು ತಾಯಿ ತಂದೆಯರ ಸೇವೆ, ಆಮೇಲೆ ಅಲ್ಲಿ ಹೋಗಿ ಭಗವಂತನ ಸೇವೆ. ಅಪ್ಪ, ನಮ್ಮವ್ವ ನಮ್ಮಪ್ಪನ ಸೇವೆ ಮಾಡು ಪುಣ್ಯ ಕೊಟ್ಟಿಯಲ್ಲ ನನ್ನಪ್ಪ ಅಂತೇಳಿ ಆ ಬಂದು ಆ ಭಗವಂತನಲ್ಲಿ ಬೇಡ್ಕೊಳ್ಬಹುದೇ ವಿನಃ, ನಾ ಬರೀ ದೇವಸ್ಥಾನ ತಿರಿಕ ನಿಂತ್ಕೊಂಡು ಇಲ್ಲಿ ಅಪ್ಪ ಅವನಿಗೆ ಇಟ್ಟಿಗ್ತೇನೆ, ಸರಿಯಾಗಿ ಯಾರೋ ಅತ್ತೆ ಮಾವದಿರ ಪೂಜೆ ಸರಿಯಾಗಿ ಅವ್ರಿಗೆ ಊಟ ಕೊಡ್ದೇನೆ, ಮನೇಲಿ ಗಂಡ ಮಕ್ಕಳು ಸರಿಯಾಗಿ ನೋಡ್ದೇನೆ, ಅಥವಾ ಹೆಂಡ್ತಿನ ಗಂಡ ಆ ಹೆಂಡ್ತಿ ಮಕ್ಕಳನ್ನ ಸರಿಯಾಗಿ ನೋಡ್ದೇನೆ, ಬರೀ ದೇವಸ್ಥಾನಕ್ಕೆ ನುಗ್ಗದ ನೋಡಾಡಿದ್ರೆ ಏನ್ ಪ್ರಯೋಜನ ಬಂತು? ನೋಡಿ, ಅವತ್ತಿನ ಕಾಲದಲ್ಲೆಲ್ಲ 5 ಗಂಟೆ ಬೆಳಗಿನ ಜಾವ ಎದ್ದು ಕೈಕಾಲು ಮುಖ ತೊಳೆದು, ಮನೆ ಮುಂದ್ಗಡೆ ಸಗಣಿ ನೀರು ಹಾಕಿ ಕಸ ಗುಡಿಸಿ, ಎಮ್ಮೆ ತೊಳೆದು ಎಮ್ಮೆ ಈಚೆ ಕಟ್ಟಾಕಿ, ಗಂಜಲಂತ ಈಚೆ ಕಟ್ಟಾಕಿ, ಕೊಟ್ಟಿಗೆಲಂತ ತೊಳೆದು, ಆಮೇಲೆ ಆ ಕೈಕಾಲು ಮುಖನ ಮತ್ತೆ ತೊಳೆದು, ಕಾಸಾಗಲ ಕುಂಕುಮ ಕೆನಗ ಅರಿಶಿನ ಇಟ್ಕೊಂಡು ದೇವ್ರ ಫೋಟೋಕ್ಕೊಂದು ಗಂಧದ ಕಡ್ಡಿ, ಆ ಮನೆ ಬಾಗಿಲಿಗೆ ಒಂದು ಗಂಧದ ಕಡ್ಡಿ ಹಸ್ಬಿಟ್ಟು ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ತಿದ್ರು. ಅಪ್ಪ ನನ್ನಪ್ಪ, ಇವತ್ತು ನನ್ನ ಸಂಸಾರ ಸುಖವಾಗಿರ್ಲಿ ಕಣಪ್ಪ, ನಾಡಿನ ಜನಕ್ಕೆಲ್ಲ ಒಳ್ಳೇದಾಗ್ಲಿ ಕಣಪ್ಪ ಅಂತೇಳಿ ಆ ತಾಯಿ ಕೈ ಮುಗಿದ್ಬಿಟ್ರೆ ಸಾಕ್ಷಾತ್ ಮುತ್ತೈದೆ ಮಹಾಲಕ್ಷ್ಮಿ ನೋಡ್ದಂಗೆ ಆಯ್ತಿತ್ತು ಅವತ್ತಿನ ಕಾಲದಲ್ಲಿ. ಅವಳು ಏನಾರು ಹೊರಗಡೆ ಸಿಕ್ತಾಗ ಯಾರು ಅಡ್ಲಾಗ ಹೋದ್ರೆ ಬೆಳಗಿನ ಜಾವದಲ್ಲಿ ಅವಳ ಮುಖ ನೋಡ್ಕೊಂಡು ಹೋದ್ರೆ ಹೋಗೋ ಕೆಲಸವೆಲ್ಲ ಆಗೋದು ಆಗ, ಆಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲೂ ಅವರೇ ಆ ದೊಗಳೆ ನೈಟಿ ಸಿಗಾಕ ಈಚೆಗೆ ಬರ್ತಾರೆ, ಕಟಬಾಯಿ ಜೊಲ್ಲು ಹರಿತಾ ಇದ್ರು ನೋಡ್ಕೊಂಡಿರೋದಿಲ್ಲ. ಹಣೆ ಬಟ್ಟು ಸೈಡಲ್ಲಿ ಕೂತಿರ್ತದೆ, ತಲೆಯ ಉರ್ಮಾರಂ ನಂಗೆ ಕೆದರ್ಬಿಟ್ಟು ಒಂದು ಮೋಟ್ ಬರಲ್ ತಕೊಂಡ್ ಬರ್ತಾರೆ 9 ಗಂಟೆಲಿ ಬೀದಿಗೆ ಬಂದು ಕಸನಾರ ಗುಡ್ಸಾರ ಅವರು, ಮೈ ಮುರಿತಾ ನಿಂತ್ಕತ್ರ. ಅವ್ರು ನೋಡಿದ್ರೆ ಏಳೂರು ಗಾಳಿ ಮೆಟ್ಕತ್ತವೆ, ಐಕಳು ನೋಡಿದ್ರೆ ಕಿಟಾರಂಗ್ ಕಿರ್ಚ್ಕೊಬಿಡ್ತವೆ ಹಂಗೆ. ಅದಕ್ಕೆ ಸಂಸ್ಕಾರ ನಮ್ಮಿಂದ ಆರಂಭ ಆಗಬೇಕು. ನಾವು ಮಕ್ಳಿಗೆ ಏನು ಕಲಿಸ್ತೀವೋ ಅದನ್ನ ಮಕ್ಳು ಕಲಿತವೆ. ನಾವೇ ಬೆಳಗ್ಗೆ ಎದ್ದು ಒತ್ತಂತೆ ಮೊಬೈಲ್ ಹಿಡ್ಕೊ ಕೂತ್ಕೊಂಡ್ರೆ ಐಕ್ಳು ಮೊಬೈಲ್ ಹಿಡ್ಕೊ ಕೂತ್ಕೊತವೆ ಅಲ್ವರಾ? ನಾವೇ ಬೆಳಗ್ಗೆ ಎದ್ದು ಟಿವಿ ಹಾಕೊಂಡು ಕೂತ್ಕೊಂಡ್ರೆ ಅವು ಟಿವಿ ನೋಡ್ತಾ ಕೂತ್ಕೊತವೆ. ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಪ್ಪ, ದೇವ್ರ ಧ್ಯಾನ ಮಾಡ್ಕೊಂಡು ನಿಮ್ಮ ಅಪ್ಪ ನಿಮ್ಮ ಅವ್ವನ ಧ್ಯಾನ ಮಾಡ್ಕೊಂಡು ಎದ್ದೇಳು ಮಗನೇ, ಹೋಗಪ್ಪ ಹೋಗು, ನಿನ್ನ ಕೆಲಸ ಎಲ್ಲ ಮುಗಿಸ್ಕೊ ಬಂದು ಒಂದು 10 ನಿಮಿಷ ಕೂತ್ಕೊಂಡು ಓದು ಮಗನೇ ಅಂತ ಆ ಮಕ್ಕಳಿಗೆ ಹೇಳ್ಕೊಟ್ರೆ ಆ ಮಕ್ಕಳು ಹಂಗೆ ಕಲಿತವೆ. ಆದ್ರೆ ಇವತ್ತೇನಾಗೋಗದೆ, ಆ ಮಕ್ಕಳಿಗೆ ಏನು ಹೇಳ್ಕೊಡೋದಿಲ್ಲ. ಸದ್ಯ ಅವ್ರ ಕಾಟ ತಪ್ಸ್ಕೊಂಡ್ರೆ ಸಾಕು, ಒಂದು ಮೊಬೈಲ್ ಆ ಐಕ್ಳ ಕೈ ಕೊಟ್ಬಿಟ್ಟು ಆ ಇವತ್ರ ಪಾಡಿಗೆ ಇವ್ರು ಕೆಲಸ ಮಾಡ್ಕೊಂಡು ನಿಂತ್ಕೋತಾರೆ. ಅದಾಗಬಾರ್ದು. ಅದಕ್ಕೆ ಹೇಳುದು, ತಾಯಿಯೇ ದೇವರು, ತಂದೆಯೇ ಗುರು, ತಾಯಿಗಿಂತ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ ಈ ಜಗತ್ತಿನಲ್ಲಿ ಎಂಬುದಾಗಿ. ಅದಕ್ಕಾಗಿ ತಾಯಿ ತಂದೆಯರ ಸೇವೆಯನ್ನು ಮೊದಲು ಮಾಡೋಣ.
ಆಮೇಲೆ ಮಿಕ್ಕದ ಸೇವೆ ಮಾಡೋಣ. ಯಾಕೆಂದ್ರೆ ಎತ್ತವರು ಇವತ್ತು ಅವ್ರ ಬಾಯಿಗೆ ಹೋಗೋದನ್ನ ನಮ್ಮ ಬಾಯಿಗೆ ಕೊಟ್ಟು ಬೇಕಾದ್ರೆ ಅವ್ರು ಹಸ್ಕೊಂಡು ಮಲಗಿರ್ತಾರೆ, ಮಕ್ಕಳು ಚೆನ್ನಾಗಿರ್ಲಿ ಅಂತ. ತಾಯಿ ಈ ಜಗತ್ತಿಗೆ ನಮ್ಮನ್ನು ಕಳಿಸುವಾಗ ರಕ್ತದ ಅಭಿಷೇಕ ಮಾಡಿ ಅವಳ ಕರಳನ್ನ ಕೊರಳಿಗೆ ಮಾಲೆ ಹಾಕಿ ಉಸಿರೆಂಬ ಚಿನ್ನವನ್ನ ನಮಗಿಟ್ಟು ಕಳಿಸ್ತಾಳೆ ಆ ತಾಯಿ. ಅವಳ ಸೇವೆ ನಮ್ಮ ಮರೆಯಕ್ಕೆ ಸಾಧ್ಯವೇ ನಾವೆಲ್ಲಾದ್ರೂ ಮರೆಯಕ್ಕಾಗುತ್ತೇನ್ರವ? ಅದಕ್ಕೆ ಹೇಳ್ತಾರೆ, ಈ ಜಗತ್ತಿನಲ್ಲಿ ದುಡ್ಡೊಂದಿದ್ರೆ ಏನ್ ಬೇಕಾದ್ರೂ ಸಂಪಾದನೆ ಮಾಡಬಹುದು, ಎತ್ತ ತಾಯಿ ತಂದೆಯರನ್ನ ಕಳ್ಕೊಂಡ್ರೆ ಯಾವತ್ತೂ ಸಂಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ ಕಣಪ್ಪ ಅಂತೇಳಿ ಆ ಒಂದು ಗೀತೆಯನ್ನ ಕೇಳೋಣ ಇದೀಗ. ಹಡೆದ ತಾಯಿನ ಒಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ತಂದೆ ತಾಯಿಯ ದೂರ ಇಡಬ್ಯಾಡ, ದೇವರು ಪೊದಿಲ್ಲ ನಿಮ್ಮ ದೇವರು ಪೊದಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ.
9 ತಿಂಗಳು ಹೊತ್ತ ತಾಯಿಯ ನೀನು ಮರೆಯಬೇಡ, ಹೆಂಡತಿ ಮಾತಿಗೆ ಹೆತ್ತ ತಾಯಿಯ ದೂರ ತಳ್ಳಬೇಡ, ಅವಳ ಬೇರೆ ಮಾಡಬೇಡ, ತಾಯಿಯ ದೂರ ತಳ್ಳಬೇಡ.
9 ತಿಂಗಳು ಸಂಕಟ ನೀಡಿ ಹೊಟ್ಟೆಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ.
9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ.
ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ ಅವ್ವ.
ಅವ್ವ ಅವ್ವ.
ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂತೆ ಬೆಳೆಸಿ ಬಿಟ್ಟಳಲ್ಲ.
ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ, ಜೀವ ಇಟ್ಟಾಳು ನಿನ್ನ ಮ್ಯಾಲ, ಜೀವ ಇಟ್ಟಾಳು ನಿನ್ನ ಮ್ಯಾಲ.
ಹಡೆದ ತಾಯಿನ ಹೊಡೆದು ಮೈ ಮ್ಯಾಗ ನರಕ ತಪ್ಪದಿಲ್ಲ. ತಂದೆ ತಾಯಿಯ ಬ್ಯಾರೆ ಎಡಬ್ಯಾಡ, ದೇವರೊಪ್ಪದಿಲ್ಲ, ನಿನ್ನ ದೇವರೊಪ್ಪದಿಲ್ಲ, ನಿನ್ನ ದೇವರೊಪ್ಪದಿಲ್ಲ.
ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವೆಗಂತ. ಅವ್ವ.
ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದ್ಲು ಜಾಣನಾಗಲಂತ.
ಮುಪ್ಪಿನ ತಾಯಿ ಏನೇನೋ ಕನಸ ಕಟ್ಟಿಕೊಂಡು ಕುಳಿತಿದ್ದ, ಕನಸು ಕನಸಾಗೆ ಒಯ್ತ, ಕನಸು ಕನಸಾಗೆ ಒಯ್ತ. ದುಡ್ಡು ಕೊಟ್ಟರೆ
ಬೇಕಾದ್ದು ಸಿಗತೈತೆ ಈ ಜಗದಲ್ಲಿ ಕಾಣ. ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಪಡೆವೇನು, ತಮ್ಮ ಮರಳಿ ಸಿಗುವರೇನು?
ತಮ್ಮ ಮರಳಿ ಬರುವಳೇನೋ. ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯಂಗ ಅವಳ ನೋಡಿಕೊಳ್ಳಲಿಲ್ಲ. ಅವ್ವ.
ಮಗಳಿಗಿಂತಲೂ ಹೆಚ್ಚೆಂತ ತಿಳಿದು ಸೊಸೆನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿ ಅಂಗಾಳ ನೋಡಿಕೊಳ್ಳಲಿಲ್ಲ.
ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೇಳಲ್ಲ. ಅಯ್ಯೋ ಶಿವನೇ ಹರನೇ,
ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೇಳಲ್ಲ.
ಮಗನ ಮೋಹಕ್ಕೆ ಹಳಸಿದನ್ನವ ತಾಯಿ ಉಂಡಳಲ್ಲ, ಅದನ್ನು ಯಾರಿಗೇಳಲಿಲ್ಲ, ಅದನ್ನು ಮಗನಿಗೇಳಲಿಲ್ಲ.
9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ, ಹೆಂಡತಿ ಮಾತಿಗೆ ಹೆತ್ತ ತಾಯಿಯ ದೂರ ತಳ್ಳಬೇಡ, ಅವಳ ಬೇರೆ ಮಾಡಬೇಡ, ತಾಯಿಯ ಬೇರೆ ಮಾಡಬೇಡ.
ಮಗ ಇದ್ದರೂ ಹಡೆದ ತಾಯಿಯು ಪರದೇಸಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಮಗ ಇದ್ದರೂ ಹಡೆದ ತಾಯಿಯು ಪರದೇಸಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಅವ್ವಾ ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ತನ್ನ ಮಗ ಸೊಸೆಯರ ಚೆನ್ನಾಗಿಡುವಂತ ದೇವರಲ್ಲಿ ಬೇಡ್ಯಾಳೋ. ತಾಯಿ ಬೀದಿಯಾಗ ಸತ್ತಾಳೋ, ಅಪ್ಪ ಕೊನೆಯುಸಿರೆಳೆದಾನೋ.
10 ದೇವರನ್ನ ಪೂಜಿಸುವುದಕ್ಕಿಂತ ಎತ್ತ ತಾಯಿ ತಂದೆಯರ ಸೇವೆ ಮಾಡುವುದು ಶ್ರೇಷ್ಠವಾದ ಪೂಜೆ. ಅವ್ವ, ಎಷ್ಟೋ ದೇವರುಗಳನ್ನ ಸುತ್ತಿ ಸುತ್ತಾಡಿ ತಿರುಗಾಡಿ ಬಂದ್ರು ಕೂಡ ಕೊನೆಗೆ ಬಂದ ತಕ್ಷಣ ಮನೆಗೆ ಆ ತಾಯಿ ಅಂತಕ್ಕಂಥ ಮಹಾ ದೇವತೆ ಕೇಳೋದು ಒಂದೇ ಶಬ್ದ, ಎಷ್ಟೊತ್ತಲ್ಲಿ ಊಟ ಮಾಡಿದ್ದಿ ಮಗನೇ, ಬಪ್ಪ ಮೊದಲು ಊಟ ಮಾಡವ್ವ, ಊಟ ಮಾಡು ಅಂತಾಳೆ. ಅದು ನಿಜವಾದ ತಾಯಿ ತಂದೆಯರ ಪ್ರೀತಿ. ಅದಕ್ಕಾಗಿ ನಾವೆಲ್ಲ ಇವತ್ತು ಮನವರಿಕೆ ಮಾಡಿಕೊಳ್ಬೇಕಾಗಿದೆ. ಅಪ್ಪ ಅವನ ಮಾತಿಗೆ ಯಾವತ್ತು ಎದುರಾಡದ ರೀತಿ ಬದುಕಿರುವರೆಗೂ ನೀವೆಂಥ ಶ್ರೀಮಂತರು ಅಂದ್ರೆ ತಂದೆ ತಾಯಿ ಬದುಕಿರುವರೆಗೂ ನಿಮ್ಮಂಥ ದೊಡ್ಡ ಶ್ರೀಮಂತ ಜಗತ್ತಿನಲ್ಲಿ ಇರೋದಿಲ್ಲ. ತಂದೆ ತಾಯಿ ಬದುಕಿದ್ರೆ ಅವರೇ ದೊಡ್ಡ ಶ್ರೀಮಂತ. ಏನೇ ಕಷ್ಟ ಆಗ್ಲಿ ಹೋಗಿ ಹೇಳ್ಕೊಂಡ್ರೆ, ಅಪ್ಪ ಹಿಂಗಾಗೋಯ್ತು ಕಣ ಅಂತ ತಕ್ಷಣ ಅಪ್ಪ ಅವ್ವ ಏನಂತಾರೆ, ಬಾ ಮಗನೇ ಎದುರ್ಕಬೇಡ ನಾನಿವ್ನಿ ಅಂತಾರೆ. ಬೇರೆ ಯಾರಾದ್ರೂ ಅಂದಾರ ಆಗ್ಲಿ ತಕೋ ಬಡ್ಡಿ ಎದನಿಗೆ ಅಂತಾರೆ. ಆದ್ರೆ ತಂದೆ ತಾಯಿಗಳು ಮಾತ್ರ ನಾನು ಇವನಿ ಕಲ ಮಗನೇ ಎದುರ್ಕಬೇಡ ಅಂತಾರೆ. ಅದಕ್ಕೆ ನಾವೆಲ್ಲ ಕಲಿಬೇಕಾಗಿರೋ ಒಂದೇ ಒಂದು ಗುಟ್ಟು ಏನು, ಒಂದೇ ಒಂದು ಸತ್ಯ ಏನಪ್ಪಾ ಅಂದ್ರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಬರುವರೇನೋ. 9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ, ಹೆಂಡತಿ ಮಾತಿಗೆ ಎತ್ತ ತಾಯಿಯ ದೂರ ತಳ್ಳಬೇಡ, ಅವಳ ಬೇರೆ ಮಾಡಬೇಡ, ಅವಳ ದೂರ ಮಾಡಬೇಡ. ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ. ಜಯಾಗರ ನಮ ಪಾರ್ವತಿ ಪದೆ ಹರಾರ.